B J P J D S Lok Sabha ticket ಹಂಚಿಕೆ ಇನ್ನೇನು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ. ಎಸ್, ಸಿಂಗಾಪುರದಲ್ಲಿ ನಡೀತಾ ಇದೆ bjp ಜೊತೆ ಎಚ್ಡಿಕೆಯ ಮಾತುಕತೆ. ಲೋಕಸಭೆಯ ನಾಲ್ಕು ಸೀಟ್ ಸಿಕ್ಕರೆ ಇಂದೇ ಫೈನಲ್ ಆಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಒಂದು ಹಾಸನ, ಮಂಡ್ಯ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಈ ನಾಲ್ಕು ಕ್ಷೇತ್ರಗಳಿಗೆ ಎಚ್ಡಿಕೆ ಬೇಡಿಕೆ ಇಟ್ಟಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಇನ್ನು ಸಿಂಗಾಪುರಕ್ಕೆ ಇಬ್ಬರು bjp ನಾಯಕರು ಕೂಡ ತೆರಳಿದ್ದಾರೆ. ಮತ್ತೊಂದು ಕಡೆ ಕುಮಾರಸ್ವಾಮಿ ಕುಟುಂಬ ಸಮೇತ ಸಿಂಗಾಪುರಕ್ಕೆ ತೆರಳಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ bjp ಜೊತೆಗೆ ಇದೀಗ ಎಚ್ಡಿಕೆಯ ಟಾಕ್ ಶುರುವಾಗಿದೆ. ಸೊ ಹೀಗಾಗಿ ಕಾದು ನೋಡಬೇಕು, jds ಲೋಕಸಭೆ ಟಿಕೆಟ್ ಹಂಚಿಕೆ ಇವತ್ತೇ ಫೈನಲ್ ಆಗುವ ಸಾಧ್ಯತೆ ಇದೆಯಾ? ಬೇಡಿಕೆ ಇಟ್ಟಿರುವಂತಹ ನಾಲ್ಕು ಕ್ಷೇತ್ರಗಳನ್ನ bjp ನಾಯಕರು ನೀಡ್ತಾರಾ? ಅವರ ನಿರ್ಧಾರ ಏನಾಗಿದೆ ಎತ್ತ ಅನ್ನೋದ್ರ ಕುರಿತಾಗಿ ಸಾಕಷ್ಟು ಕುತೂಹಲ ಇರುವಂಥದ್ದು. ಇನ್ನು ಎಚ್ಡಿಕೆ ಕೇಳಿರುವಂತಹ ಕ್ಷೇತ್ರಗಳು ಬರೀ ನಾಲ್ಕೇನಾ ಅಥವಾ ಅತಿ ಹೆಚ್ಚು ಕೇಳಿದ್ದಾರಾ? ನಾಲ್ಕು ಕ್ಷೇತ್ರಗಳನ್ನ ಕೊಡೋದಕ್ಕೆ ಹೈಕಮಾಂಡ್ ನಾಯಕರು ಒಪ್ಪಿಗೆಯನ್ನ ನೀಡ್ತಾರಾ ಅಥವಾ ಈ ನಾಲ್ಕರಲ್ಲಿ ಮೂರೇನಾದ್ರೂ ಕೊಡುವ ಸಾಧ್ಯತೆ ಇದೆಯಾ? ಎಚ್ಡಿಕೆ ಕೇಳಿರುವ ಕ್ಷೇತ್ರಗಳನ್ನೇ ನೀಡ್ತಾರಾ ಅಥವಾ bjp ಹೈನಾಯಕರ ಲೆಕ್ಕಾಚಾರವೇ ಬೇರೆ ರೀತಿ ಇದೆಯಾ ಅನ್ನೋ ಸಾಕಷ್ಟು ಪ್ರಶ್ನೆಗಳಿವೆ. ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗುವ ಸಾಧ್ಯತೆ ಇವತ್ತು ಆ, ಬಹುತೇಕ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಯಾಕಂದ್ರೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ ಬಿಜೆಪಿ ಜೆಡಿಎಸ್ ಲೋಕಸಭೆ ಟಿಕೆಟ್ ಹಂಚಿಕೆ ಅಂತಾನೆ ಹೇಳಬಹುದು. ಸಿಂಗಾಪುರದಲ್ಲಿ ಇದೀಗ bjp ನಾಯಕರು ಹಾಗೆ ಎಚ್ಡಿಕೆ ಜೊತೆ ಮಾತುಕತೆ ಕೂಡ ನಡೀತಾ ಇರುವಂಥದ್ದು. ಹಾಗಾದ್ರೆ jds ಸಿಗುವ ಕ್ಷೇತ್ರಗಳು ಯಾವ್ಯಾವು, ಎಷ್ಟು ಕ್ಷೇತ್ರಗಳು ಸಿಗಲಿದೆ, ಮುಂದಿನ ಲೋಕಸಭೆ ಚುನಾವಣೆಯ ರಣತಂತ್ರಗಳೇನು ಅನ್ನೋದರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕಾಗಿದೆ. ಎಸ್, ಒಂದು ಕಡೆ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ ಅಂತಾನೆ ಹೇಳಬಹುದು. ಒಂದು ಕಡೆ ಕಾಂಗ್ರೆಸ್ ನಾಯಕರು ದೆಹಲಿಯಲ್ಲಿ ಪ್ರೊಟೆಸ್ಟ್ ಅನ್ನ ನಡೆಸ್ತಿದ್ದಾರೆ, ಮತ್ತೊಂದು ಕಡೆ bjp ನಾಯಕರು ಬೆಂಗಳೂರಿನಲ್ಲಿ ಕಾಂಗ್ರೆಸ್ನ ವಿರುದ್ಧ ಕಿಡಿಕಾರ್ತಿದ್ದಾರೆ, ಪ್ರತಿಭಟನೆ ನಡೆಸ್ತಿದ್ದಾರೆ ಇವತ್ತು. ಮತ್ತೊಂದು ಕಡೆ ಎಚ್ಡಿಕೆ ಸಿಂಗಾಪುರದಲ್ಲಿ ಕೂತಿದ್ದಾರೆ ಲೋಕಸಭೆ ಟಿಕೆಟ್ ವಿಚಾರವಾಗಿ. ಸೊ ಲೋಕಸಭೆ ಟಿಕೆಟ್ ಹಂಚಿಕೆ ಇನ್ನೇನು ಕ್ಲೈಮ್ಯಾಕ್ಸ್ ಹಂತ ತಲುಪಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ bjp ನಾಯಕರು ಯಾರ್ಯಾರು ಸಿಂಗಾಪುರದಲ್ಲಿದ್ದಾರೆ, ಹೈಕಮಾಂಡ್ ನಾಯಕರೇ ಸಿಂಗಾಪುರದಲ್ಲಿ ಇದ್ದಾರಾ, ಅವ್ರ ಜೊತೆಗೆ ಚರ್ಚೆ ಮಾಡ್ತಾ ಇದ್ದಾರಾ, ಯಾರ ಜೊತೆ ಮೀಟಿಂಗ್ ಅನ್ನ ಹಮ್ಮಿಕೊಂಡಿದ್ದಾರೆ ಎಚ್ಡಿಕೆ ಅನ್ನೋದ್ರ ಕುರಿತಾಗಿ ಸಾಕಷ್ಟು ಕುತೂಹಲ ಇರುವಂತದ್ದು. ಕಾದು ನೋಡಬೇಕಾಗಿದೆ. jds ಲೋಕಸಭೆಯಲ್ಲಿ ಎಷ್ಟು ಕ್ಷೇತ್ರಗಳು ಸಿಗುತ್ತೆ, ಎಚ್ಡಿಕೆ ಬೇಡಿಕೆ ಇಟ್ಟಿರುವಂತಹ ಹಾಸನ, ಮಂಡ್ಯ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಈ ನಾಲ್ಕು ಕ್ಷೇತ್ರಗಳು ಸಿಗಲಿದೆಯಾ ಅಥವಾ ಹೈನಾಯಕರ ಪ್ಲಾನ್ ಬೇರೆ ಏನಾದರೂ ಇದೆಯಾ ಅನ್ನೋದ್ರ ಕುರಿತಾಗಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ಹೆಬ್ಬಾರ್, ಇನ್ನೇನು ಬಹುತೇಕ ಬಿಜೆಪಿ ಜೆಡಿಎಸ್ ಲೋಕಸಭೆ ಟಿಕೆಟ್ ಹಂಚಿಕೆ ಫೈನಲ್ ಹಂತಕ್ಕೆ ಬಂದು ತಲುಪಿದೆ ಅಂತಾನೆ ಹೇಳಬಹುದು. ಸಿಂಗಾಪುರದಲ್ಲಿ ಎಚ್ ಡಿ ಕೆ ಜೊತೆ ಬಿಜೆಪಿ ನಾಯಕರು ಮಾತುಕತೆ ಕೂಡ ನಡೆಸ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹೈಕಮಾಂಡ್ ನಾಯಕರ ಜೊತೆ ಏನಾದರೂ ಮಾತುಕತೆ ನಡೆಸ್ತಾ ಇದ್ದಾರಾ? ಎಚ್ ಡಿ ಕೆ ಬೇಡಿಕೆಯಂತೆ ನಾಲ್ಕು ಕ್ಷೇತ್ರಗಳು ಸಿಗಲಿದೆಯಾ ಅಥವಾ ಏನು ಎತ್ತ ಅಂತ?
ಮಧು, ರಾಜಕೀಯ ಬೆಳವಣಿಗೆ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಒಂದು ಕಡೆಯಲ್ಲಿ ಕಾಂಗ್ರೆಸ್, ಇನ್ನೊಂದು ಕಡೆಯಲ್ಲಿ ಬಿಜೆಪಿ ಪ್ರತಿಭಟನೆ, ಇನ್ನೊಂದು ಕಡೆಯಲ್ಲಿ jds ಎಲ್ಲದಕ್ಕಿಂತ ಹೊರತಾಗಿ ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಬ್ಯುಸಿಯಾಗಿದೆ. ಆ ವಿಚಾರದಲ್ಲಿ ಮಾತುಕತೆಯನ್ನ ಮಾಡ್ತಾ ಇದ್ದಾರೆ. ಸಿಂಗಾಪುರ್ಗೆ ಕುಮಾರಸ್ವಾಮಿ ಅವರು ನಿನ್ನೆ ದಿನ ಹೋಗಿದ್ದಾರೆ, ಕುಟುಂಬ ಸಹಿತರಾಗಿ ಹೋಗಿದ್ದಾರೆ. ಇದೇ ಸಂದರ್ಭದಲ್ಲಿ ಬಿಜೆಪಿಯ ಪ್ರತಿ ಹೈಕಮಾಂಡ್ ಪ್ರತಿನಿಧಿಗಳಾಗಿ ಇಬ್ಬರು ಅವರ ಜೊತೆಯಲ್ಲಿ ತೆರಳಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಸಿಂಗಾಪುರ್ಗೆ ರೀಚ್ ಆಗಿದ್ದಾರೆ, ಅಲ್ಲಿ ಮಾತುಕತೆ ನಡೀತಾ ಇದೆ. jds ನವರು ಈ ನಾಲ್ಕು ಟಿಕೆಟ್ ಅನ್ನ ಕೇಳಿದ್ದಾರೆ. ನಾಲ್ಕು loksabha ಕ್ಷೇತ್ರದಲ್ಲಿ ತಾವು ಸ್ಪರ್ಧೆ ಮಾಡ್ತೀವಿ, ಅವಕಾಶ ಕೊಡಿ ಅಂತ ಹೇಳಿ ಹೇಳಿದ್ದಾರೆ ಅನ್ನುವಂತ ಮಾಹಿತಿ. ಅದು ಮಂಡ್ಯ, ಹಾಸನ ಮೊದಲಿಂದನೂ ಕೂಡ ಕನ್ಫರ್ಮ್ ಇತ್ತು, ಅವರಿಗೆ ಕೊಡ್ತಾರೆ ಅಂತ ಹೇಳಿ. ಈಗ ಇನ್ನೆರಡು ಕ್ಷೇತ್ರ ಅಂತಂದ್ರೆ ಒಂದು ಬೆಂಗಳೂರು ಗ್ರಾಮಾಂತರ loksabha ಕ್ಷೇತ್ರ, ಇನ್ನೊಂದು ಕೋಲಾರ ಕ್ಷೇತ್ರದಲ್ಲಿ ಕೇಳ್ತಾರೆ, ಟಿಕೆಟ್ ಅನ್ನ ಕೇಳ್ತಾ ಇದ್ದಾರೆ ಅಂತ ಹೇಳಿ. ಈ ಹಿಂದೆ ಚಿಕ್ಕಬಳ್ಳಾಪುರದ ಕ್ಷೇತ್ರವನ್ನ ಅವ್ರು ಕೇಳ್ತಾರೆ ಅನ್ನೋಂತ ಮಾಹಿತಿ ಇತ್ತು. ಆದ್ರೆ ಅಲ್ಲಿ ಸುಧಾಕರ್ ಅವರು ಕೂಡ ಸ್ಪರ್ಧೆ ಮಾಡೋದಕ್ಕೆ ಆಸಕ್ತಿಯನ್ನು ವಹಿಸಿದ್ದಾರೆ. ಅವರು ಹೋಗಿ ಕುಮಾರಸ್ವಾಮಿ ಅವ್ರನ್ನ ಭೇಟಿಯಾಗಿ ಮಾತುಕತೆಯನ್ನ ಮಾಡಿದ್ದಾರೆ, ತಮಗೆ ಅವಕಾಶ ಕೊಡಿ ಅಂತ ಹೇಳಿ ಕೇಳ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಆ ಕಾರಣಕ್ಕಾಗಿ ಈಗ ಕೋಲಾರದಲ್ಲಿ ಸ್ಪರ್ಧೆ ಮಾಡೋದಕ್ಕೆ jds ಅವಕಾಶವನ್ನ ಕೇಳ್ತಾ ಇದೆ. ಕೋಲಾರದಲ್ಲಿ ಬಿಜೆಪಿಯ ಬೆಂಬಲದೊಂದಿಗೆ ಸ್ಪರ್ಧೆ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಗೆಲುವು ಸಿಗತ್ತೆ ಅನ್ನೋ ಒಂದು ನಿರೀಕ್ಷೆಯಲ್ಲಿ jds ಈ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಇನ್ನೊಂದು ಅಂದ್ರೆ ಪ್ರಮುಖವಾಗಿ ಬೆಂಗಳೂರು ಗ್ರಾಮಾಂತರ loksabha ಕ್ಷೇತ್ರ, ಇಲ್ಲಿ ನೇರವಾಗಿ ಡಿ ಕೆ ಬ್ರದರ್ಸ್ಗೆ ಸೆಡ್ಡು ಹೊಡೆಯೋದಕ್ಕೆ ಕುಮಾರಸ್ವಾಮಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಆ ಕ್ಷೇತ್ರವನ್ನು ಕೂಡ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನು ಕೂಡ ತಮಗೆ ಬಿಟ್ಟುಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ ಅಂತ ಮಾಹಿತಿ ಇದೆ. ಅಲ್ಲಿ ಒಂದು ವೇಳೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನ ಬಿಟ್ಕೊಟ್ರೆ ಅಲ್ಲಿ jds ಇಂದ ಯಾರು ಸ್ಪರ್ಧೆ ಮಾಡಬಹುದು ಅನ್ನೋ ಕುತೂಹಲ ಕೂಡ ಇದೆ. ಯಾಕಂದ್ರೆ ಮಂಡ್ಯದಲ್ಲಿ ಕುಮಾರಸ್ವಾಮಿ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಬೆಂಗಳೂರು ಗ್ರಾಮಾಂತರವನ್ನ ಬಿಟ್ಟುಕೊಟ್ರೆ ಕುಮಾರಸ್ವಾಮಿ ಅವರನ್ನ ಅಲ್ಲಿಯೇ ಸ್ಪರ್ಧೆ ಮಾಡೋದಕ್ಕೆ, ಬೆಂಗಳೂರು ಗ್ರಾಮಾಂತರದಲ್ಲಿಯೇ ಸ್ಪರ್ಧೆ ಮಾಡೋದಕ್ಕೆ ಬಿಜೆಪಿ ಹೈಕಮಾಂಡ್ ಏನಾದ್ರೂ ಇನ್ಸ್ಟಿಟ್ಯೂಟ್ ಮಾಡಿದ್ರೆ, ಅಂದ್ರೆ ಅವರಿಗೆ ಮನವಿಯನ್ನ ಮಾಡಿಕೊಂಡ್ರೆ ಅಲ್ಲಿ ಸ್ಪರ್ಧೆ ಮಾಡುವಂತ ಸಾಧ್ಯತೆನೂ ಕೂಡ ತಳ್ಳಿ ಆಗುವಾಗಿಲ್ಲ. ಆದ್ರೆ ಇಲ್ಲಿ ಎರಡು ಕ್ಷೇತ್ರ, ಮಂಡ್ಯ ಮತ್ತು ಹಾಸನ ಎರಡು ಕ್ಷೇತ್ರದಲ್ಲಿ jds ಗೆ ಅಭ್ಯರ್ಥಿಗಳಿದ್ದಾರೆ, ಅಲ್ಲಿ ಅದರ ಪ್ರಭಾವ ಇದೆ. jds ನ ಭದ್ರಕೋಟೆ ಕೂಡ ಆಗಿರುವಂತಹ ಕ್ಷೇತ್ರಗಳದು. ಆದ್ರೆ ಇನ್ನೆರಡು ಕ್ಷೇತ್ರ, ಬೆಂಗಳೂರು ಗ್ರಾಮಾಂತರದಲ್ಲಿಯೂ ಕೂಡ ಕುಮಾರಸ್ವಾಮಿ ಹಿಂದೆ ಒಂದ್ಸರಿ ಗೆದ್ದಿದ್ರು, ಅಲ್ಲಿ ಸ್ಪರ್ಧೆ ಮಾಡಿದ್ರು. ಕೋಲಾರ ಕ್ಷೇತ್ರದಲ್ಲೂ ಕೂಡ ಕೇಳಿದ್ರು. ಆದ್ರೆ ಕೋಲಾರದಲ್ಲಿ ಅಷ್ಟೊಂದು ಆ ಅವಕಾಶ ಸಿಗತ್ತಾ, ಪ್ರಭಾವ ಸಿಗತ್ತಾ jds ನಿಂದ ಅದಕ್ಕೆ ಗೆಲ್ಲೋದಕ್ಕೆ ಅನ್ನೋದು ಕೂಡ ಇಲ್ಲಿ ಇರುವಂತ ಪ್ರಶ್ನೆ ಆಗಿದೆ. jds ಏನು ಪ್ಲಾನ್ ಮಾಡ್ಕೊಂಡಿದೆ ಅಂತಂದ್ರೆ, ಬಿಜೆಪಿಯ ಬೆಂಬಲ ಇದ್ರೆ, ಬಿಜೆಪಿಯ ಸಪೋರ್ಟ್ ನೊಂದಿಗೆ ಸ್ಪರ್ಧೆ ಮಾಡಿದ್ರೆ ಖಂಡಿತವಾಗಿಯೂ ಸಹಿತ ಅಲ್ಲಿ ಅವಕಾಶ ಆಗತ್ತೆ, ಗೆಲ್ಲಬಹುದು ಅನ್ನೋಂಥ ಲೆಕ್ಕಾಚಾರವನ್ನ ಹಾಕೊಂಡು ನಾಲ್ಕು ಕ್ಷೇತ್ರಗಳನ್ನ ಕೇಳಿದೆ. ಅದ್ರ ಬಗ್ಗೆ ಈಗ ಮಾತುಕತೆ ನಡೀತಾ ಇದೆ. ಬಿಜೆಪಿ ಹೈಕಮಾಂಡ್ ನ ಪ್ರತಿನಿಧಿಗಳಾಗಿ ಗೋವಾದಿಂದ ಒಬ್ರು, ದೆಹಲಿಯಿಂದ ಒಬ್ರು ಹೋಗಿದ್ದಾರೆ ಅನ್ನೋ ಮಾಹಿತಿ ಇದೆ.
ಅವರಿಬ್ರು ಹೋಗಿ ಕುಮಾರಸ್ವಾಮಿ ಜೊತೆಯಲ್ಲಿ ಈಗ ಮಾತುಕತೆಯನ್ನ ಮಾಡ್ತಾ ಇದ್ದಾರೆ. ಮಾತುಕತೆಯಲ್ಲಿ ಏನ್ ಫೈನಲ್ ಆಗತ್ತೆ ಅನ್ನೋದು ಕೂಡ ಇಲ್ಲಿ ಕುತೂಹಲ. ಯಾಕಂದ್ರೆ ಇಲ್ಲಿ ಮಾತುಕತೆಯಲ್ಲಿ ನಾಲ್ಕು ಕ್ಷೇತ್ರವನ್ನ jds ಕೇಳ್ತಾ ಇದೆ. ಒಂದ್ ವೇಳೆ jds ಅದಕ್ಕೆ ಒಪ್ಪಿಗೆಯನ್ನ, bjp ಒಪ್ಪಿಗೆಯನ್ನ ಕೊಟ್ಟರೆ ಈ ವಿಚಾರವನ್ನ bjp ಹೈಕಮಾಂಡ್ ನಾಯಕರ ಜೊತೆಯಲ್ಲಿ ಕೂಡ ಮಾತುಕತೆಯನ್ನ ಮಾಡ್ಬೇಕಾಗತ್ತೆ. ಅಂತಿಮ ಹಂತದಲ್ಲಿ ಇಲ್ಲಿ ಟಿಕೆಟ್ ಓಕೆ ಆದ್ರೂ ಕೂಡ ಹೈಕಮಾಂಡ್ ನಾಯಕರ ಜೊತೆಯಲ್ಲಿ ಇನ್ನೊಂದು ಸುತ್ತಿನ ಮಾತುಕತೆ ಇದ್ದೇ ಇರತ್ತೆ. ಅಲ್ಲಿ ಏನು ಅಂತ ಅನ್ನೋದು ಫೈನಲ್ ಆಗತ್ತೆ. ಸದ್ಯಕ್ಕಂತೂ ಬಹಳ ಕುತೂಹಲ ಕೆರಳಿಸಿದೆ. ಕುಮಾರಸ್ವಾಮಿ ಇನ್ನೂ ನಾಲ್ಕು ದಿನ ಸಿಂಗಾಪುರ್ನಲ್ಲೇ ಇರ್ತಾರೆ ಅನ್ನೋ ಮಾಹಿತಿ ಇದೆ. ಆ ನಂತರದಲ್ಲಿ ಇದು ಫೈನಲ್ ಆಗ್ಲಿಕ್ಕಿದೆ. Madhu.
Yes, thank you Hebbar ನಿಮ್ಮೆಲ್ಲ ಮಾಹಿತಿಗಾಗಿ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.